ಪ್ರೀತಿಯ ಸಹೋದರ ಸಹೋದರಿಗಳೇ, ಈ ರೀತಿಯಿಂದ ನಿಮ್ಮನ್ನು ಸಂಧಿಸುವುದಕ್ಕಾಗಿ ಕ್ರಿಸ್ತನಲ್ಲಿ ನಾನು ಸಂತೋಷಿಸುವವನಾಗಿದ್ದೇನೆ. ಯೇಸು ಸ್ವಾಮಿ ಲೋಕದಲ್ಲಿರುವ ಸಂದರ್ಭದಲ್ಲಿ ಶಿಷ್ಯರು ಯೇಸು ಸ್ವಾಮಿಯ ಜೊತೆಯಲ್ಲಿದ್ದು ಅನೇಕ ಪ್ರಾಂತಗಳನ್ನು ತಿರುಗಿ ಸೇವೆ ಮಾಡುತ್ತಾ ಇರುವ ಸಂದರ್ಭದಲ್ಲಿ ಒಂದಾನೊಂದು ಸಂದರ್ಭ ಈ ರೀತಿಯಿಂದ ಒದಗಿ ಬಂತು. ಅವರು ಒಂದು ಕೆರೆಯ ಒಂದು ದಡದಿಂದ ದಾಟಿ ಮತ್ತೊಂದು ದಡಕ್ಕೆ ಅವರು ಸೇರಬೇಕಾಗಿತ್ತು. ಮತ್ತೊಂದು ದಡಕ್ಕೆ ಸೇರಿ ಅಲ್ಲಿ ದುರಾತ್ಮಗಳಿಂದ ಪೀಡಿತರಾಗಿರ್ತಕ್ಕಂಥ ಆ ಮನುಷ್ಯನಿಗೆ ಬಿಡುಗಡೆ ಕೊಡುವುದಕ್ಕಾಗಿ ಯೇಸು ಸ್ವಾಮಿ ಶಿಷ್ಯರನ್ನು ತೆಗೆದುಕೊಂಡು ಆಚೆ ದಡಕ್ಕೆ ಪ್ರಯಾಣ ಮಾಡುವುದಕ್ಕೆ ಹೊರಟಿದ್ದ. ಆ ಸಂದರ್ಭದಲ್ಲಿ ಭಯಂಕರವಾಗಿರ್ತಕ್ಕಂಥ ಬಿರುಗಾಳಿ ಎದ್ದು ಆ ದೋಣಿಯಲ್ಲಿ ನೀರು ತುಂಬಿಕೊಂಡದ್ದರಿಂದ ಶಿಷ್ಯರು ಭಯಪಟ್ಟು ಯೇಸು ಸ್ವಾಮಿಯನ್ನ ಈ ರೀತಿಯಿಂದ ಪ್ರಶ್ನಿಸಿದರು, ಗುರುವೇ, ನಮ್ಮ ಚಿಂತೆ ನಿನಗಿಲ್ವೇ, ನಾವು ಸಾಯ್ತಾ ಇದ್ದೇವೆ ಎಂಬುದಾಗಿ ಅವರು ಯೇಸು ಸ್ವಾಮಿಯನ್ನ ಈ ರೀತಿಯಿಂದ ಪ್ರಶ್ನಿಸಿದಾಗ ಯೇಸು ಸ್ವಾಮಿ ಆ ನೀರನ್ನ, ಆ ಉಬ್ಬುವ ನೀರನ್ನ, ಗಾಳಿಯನ್ನ ಗದರಿಸಿ ಶಿಷ್ಯರಿಗೆ ಈ ರೀತಿಯಿಂದ ಹೇಳಿದ, ನಿಮಗೆ ಇನ್ನೂ ನಂಬಿಕೆ ಇಲ್ಲವೇ ಎಂಬುದಾಗಿ ಯೇಸು ಸ್ವಾಮಿ ಹೇಳಿದ. ಹೌದು ಪ್ರಿಯರೇ, ಸೇವೆಯಲ್ಲಿ ಸ್ವಾಮಿ ಜೊತೆಯಲ್ಲಿ ಇರುವ ಸಂದರ್ಭದಲ್ಲಿ ಆಗಾಗ ನಮ್ಮ ನಂಬಿಕೆ ಪರೀಕ್ಷಿಸಲ್ಪಡುತ್ತದೆ. ಪರೀಕ್ಷಿಸಲ್ಪಡುವಂತ ನಂಬಿಕೆ ಹೆಚ್ಚುತ್ತಾ ಹೋಗುತ್ತದೆ, ಹೆಚ್ಚುತ್ತಾ ಹೋಗುತ್ತದೆ. ಈ ಅವಸರದಲ್ಲಿ ಶಿಷ್ಯರ ನಂಬಿಕೆ ಹೆಚ್ಚಾಯಿತು. ಅದು ಹೇಗಂದರೆ, ಯೇಸು ಸ್ವಾಮಿ ಉಬ್ಬುವ ನೀರಿಗೂ ಗಾಳಿಗೂ ಗದರಿಸಿದಾಗ ಅದು ಶಾಂತವಾಯಿತಲ್ಲ. ಆ ಸಂದರ್ಭದಲ್ಲಿ ಶಿಷ್ಯರು ಏನಂತ ಆಲೋಚನೆ ಮಾಡಿದ್ರು ಗೊತ್ತೇ? ಆವಾಗ ಆಲೋಚನೆ ಮಾಡಿದ್ರು, ಈತನು ಯಾರಿರಬಹುದು, ಉಬ್ಬುವ ನೀರಿಗೂ ಗಾಳಿಗೂ ಗದರಿಸುತ್ತಾ ಇದ್ದಾನೆ, ನೀರು ಗಾಳಿ ಈತನ ಮಾತನ್ನ ಕೇಳ್ತಾ ಇವೆ ಎಂಬುದಾಗಿ ಅವರು ತಮ್ಮೊಳಗೆ ಮಾತನಾಡುವುದಕ್ಕೆ ಪ್ರಾರಂಭಿಸಿದರು. ಅರ್ಥಾತ್ ಈ ಕ್ರಿಯೆಯನ್ನು ಕಂಡು ಯೇಸು ಸ್ವಾಮಿಯ ಮೇಲೆ ಶಿಷ್ಯರ ನಂಬಿಕೆ ಹೆಚ್ಚಾಯಿತು. ನಿನ್ನ ಜೀವಿತದಲ್ಲಿ ಆಂದಿ ತುಫಾನುಗಳು ಬರುವಾಗ, ಈ ರೀತಿಯಾದ ಬಿರುಗಾಳಿಗಳು ಬರುವಾಗ ಭಯಪಡಬೇಡ. ನಿನ್ನ ನಂಬಿಕೆಯನ್ನ ಈ ಸಮಯದಲ್ಲಿ ಯೇಸು ಹೆಚ್ಚಿಸಿಕೊಡುವವನಾಗಿದ್ದಾನೆ. ನಂಬಿಕೆಯಲ್ಲಿ ಬೆಳಗು, ಬೆಳೆ, ಕರ್ತನ ಕಾರ್ಯಗಳನ್ನು ಬಲವಾಗಿ ಮಾಡುತ್ತಾ ಮುಂದೆ ಸೇವೆಯಲ್ಲಿ ಮುಂದುವರಿಯುತ್ತಾ ಕರ್ತನನ್ನ ಘನಪಡಿಸು. ದೇವರು ನಿಮ್ಮನ್ನ ಆಶೀರ್ವಾದ ಮಾಡಲಿ. ಆಮೇನ್.